Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್ ನೋಡಿ, ಇವೆಲ್ಲ ನನ್ನ ಕಳೆದ ವರ್ಷದ ಸೇವಂತಿಗೆ ಹೂಗಳು. ತುಂಬ ಚೆನ್ನಾಗಿ ಹೂವಾಗಿತ್ತು. ನಾನು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ಒಂದು ಸಾರಿ ವಿಡಿಯೋ ಮಾಡಿದ್ದೀನಿ. ಆದರೂ ಕೆಲವು ಜನರು ಕೇಳ್ತಾ ಇದ್ದಾರೆ, ಹಾಗಾಗಿ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಫ್ರೆಂಡ್ಸ್, ನೀವು ಒಂದು ಲೈಕ್ ಮಾಡಿಬಿಡಿ, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಯಾವ ಕಾಲ ಕಾಲಕ್ಕೆ ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ನಾನು ತೋರಿಸಿದ್ದೀನಿ ಆಲ್ರೆಡಿ. ಆದರೆ ಮತ್ತೆ ಮತ್ತೆ ಕೇಳ್ತಾ ಇರೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ನಾನು ಕಟಿಂಗಿಂದ ಹೇಗೆ ನೆಡ್ಬೋದು ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಆ ಕಟಿಂಗನ್ನು ಹೇಗೆ ನೆಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೋಡ್ತಾ ಹೋಗಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಕ್ರಿಯೇಟಿವ್ ಮೈಂಡ್ ರಾಜೇಶ್ವರಿ ಅನ್ನೋರು ತುಂಬ ಸರಿ ಕೇಳಿದರು. ಅವರದ್ದು ಚಾನಲ್ ಇದೆ, ನೀವು ಬೇಕಾದರೆ ನೋಡಿ. ಅವರು ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡ್ತಾರೆ, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಇವೆಲ್ಲ ನನ್ನ ಕಳೆದ ಸೀಸನ್ನಿನ ಸೇವಂತಿಗೆ ಹೂಗಳು. ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು, ತುಂಬ ಜಾಸ್ತಿನೇ ನೆಟ್ಟಿದ್ದೆ. ಆದರೆ ನಾನು ಈ ಸಾರಿ ಇನ್ನೂ ನೆಟ್ಟಿಲ್ಲ, ಯಾಕಂದರೆ ನನಗೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನೆಟ್ಕೊಳ್ಳೋಕ್ಕೆ ಜಾಗ ಸರಿಯಾಗಿಲ್ಲ. ಹಾಗಾಗಿ ಈ ವರ್ಷ ಇನ್ನೂ ನೆಟ್ ನೆಟ್ಟಿಲ್ಲ. ಆದರೂ ಈ ವಿಡಿಯೋ ಮಾಡೋಣ, ನೆಡೋರಿಗೆ ಈಸಿ ಆಗಲಿ ಅಂತ ನೆಡ್ತಾ ಇದ್ದೀನಿ. ನಾನು ಇನ್ನು ಮುಂದೆ ಅದನ್ನು ನೆಟ್ಕೊಳ್ತೀನಿ ಇವೆಲ್ಲವನ್ನೂ. ನೋಡಿ, ನಾನು ಕಟಿಂಗಿಂದ ಯಾವ ರೀತಿ ಮರಳಲ್ಲಿ ಹೇಗೆ ನೆಡ್ಬೋದು ಅಂತ ತೋರಿಸಿದ್ದೀನಿ. ನೋಡಿ, ತುಂಬ ನೀರು ಹಾಕೋ ಹಾಗಿಲ್ಲ, ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ನಾನು ನೆಡೋದನ್ನು ತೋರಿಸಿದ್ದೀನಿ. ಆಲ್ರೆಡಿ ಒಂದು ತಿಂಗಳಾಗಿರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬೇರುಗಳು ಬಂದಿದೆ, ಚೆನ್ನಾಗಿ ಒಂದು ಸಸಿನೂ ಸತ್ತಿಲ್ಲ. ಈ ರೀತಿ ನೆಟ್ಟರೆ ಚೆನ್ನಾಗಿ ಬರುತ್ತೆ ಅದು. ಹಾಗಾಗಿ ಈ ರೀತಿಯೇ ನೆಟ್ಕೊಳ್ಳಿ ನೀವು ಮರಳಲ್ಲಿ. ನಾನು ಆಲ್ರೆಡಿ ಒಂದು ಹಿಂದಿನ ವರ್ಷ ವಿಡಿಯೋದಲ್ಲಿ ನಾನು ಮರ ಪಾಟಿಂಗ್ ಮಿಕ್ಸಲ್ಲೇ ನೆಡೋದನ್ನು ತೋರಿಸಿದ್ದೆ. ಆದರೆ ಇವತ್ತು ಕಟಿಂಗನ್ನು ಮರಳಲ್ಲಿ ನೆಡೋದನ್ನು ತೋರಿಸಿದ್ದೀನಿ. ನೋಡಿ, ಇಷ್ಟೊಂದು ಗಿಡಗಳನ್ನು ನಾನು ಒಂದೇ ಪಾಟಲ್ಲಿ ನೆಟ್ಕೊಂಡಿದ್ದೀನಿ. ನಾವು ಕಟಿಂಗನ್ನು ನೆಡಬೇಕಾದ್ರೆ ತುಂಬ ದೊಡ್ಡ ಪಾಟಲ್ಲಿ ನೆಡೋ ಹಾಗಿಲ್ಲ, ಸಣ್ಣ ಪಾಟಲ್ಲಿ ನೆಡಬೇಕಾಗತ್ತೆ. ನಾನಿವತ್ತು ಈಗ ಮತ್ತೆ ಇದು ಬೇರು ಬಂದಿರತ್ತೆ, ಹಾಗಾಗಿ ಈಗ ನಾವು ಮತ್ತೆ ದೊಡ್ಡ ಪಾಟಲ್ಲಿ ನೆಡೋ ಹಾಗಿಲ್ಲ. ಯಾಕಂದರೆ ತುಂಬ ದೊಡ್ಡ ಪಾಟಲ್ಲಿ ನೆಟ್ಟರೆ ಅದು ನೀರು ಜಾಸ್ತಿ ಆಗಿ ಕೊಳ್ತೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಇವತ್ತು ಬಾಟ್ಲಲ್ಲಿ ನೆಡೋದನ್ನು ತೋರಿಸ್ತೀನಿ. ನೀವು ಮತ್ತೆ ಕವರಲ್ಲಿ ಕೂಡ ನೆಟ್ಟು ತೋರಿಸಿದ್ದೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ.
ಈ ರೀತಿ ಬಾಟ್ಲಲ್ಲಿ ನೆಟ್ಕೊಂಡ್ರೆ, ಬಾಟ್ಲನ್ನ ಕಟ್ ಮಾಡಿ ನೆಟ್ಕೊಂಡ್ರೆ ವೇಸ್ಟ್ ಆಗೋ ಬಾಟ್ಲನ್ನ ಯೂಸ್ ಮಾಡ್ದ ಹಾಗೂ ಆಗುತ್ತೆ. ಮತ್ತು ಚಿಕ್ಕ ಚಿಕ್ಕ ಪಾಟ್ ಇರಲ್ವಲ್ಲ ನಮ್ಮ ಹತ್ರ, ಆಗ ಇದರಲ್ಲಿ ನೆಟ್ಕೋಬೋದು. ಇದರಲ್ಲಿ ನೆಟ್ಟಾಗ ನಾವು ಅದು ಕಟಿಂಗ್ ಲೂಸ್ ಆಗಲ್ಲ, ಹಾಗಾಗಿ ಚೆನ್ನಾಗಿ ಬೇರು ಬರುತ್ತೆ. ನಾನು ಕವರಲ್ಲಿ ನೆಟ್ಟು ಒಂದು ಕಡೆಯಿಂದ ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕಾದ್ರೆ ಬೇರು ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ನಾನು ಆ ಬಾಟ್ಲನ್ನು ಕಟ್ ಮಾಡಿಕೊಂಡು ಈ ರೀತಿ ಒಂದು ಕಬ್ಬಿಣದ ಸರಳನ್ನು ಏನಾದರೂ ತಗೊಂಡು, ತಂತಿನ ತಗೊಂಡು ಅದನ್ನು ಹೋಲ್ಗಳನ್ನು ಮಾಡ್ಕೊಳ್ತೀನಿ. ನಾವು ಯಾವುದೇ ಪಾಟನ್ನು ತಗೊಳ್ಬೇಕಾದ್ರೂ ಹೋಲ್ಗಳು ಬೇಕೇ ಬೇಕು. ಹೋಲಿಲ್ಲದೆ ನಾವು ಗಿಡಗಳನ್ನು ನೆಡೋ ಹಾಗಿಲ್ಲ, ಯಾಕಂದರೆ ನೀರು ಹೆಚ್ಚಾಗಿ ಅದು ಸತ್ತೋಗ್ಬಿಡತ್ತೆ. ಯಾವುದೇ ಗಿಡಕ್ಕಾದರೂ ಅಷ್ಟೇ ನೀರು ಕಡಿಮೆ ಆದರೂ ಪರವಾಗಿಲ್ಲ, ಹೆಚ್ಚು ಮಾತ್ರ ಆಗಬಾರ್ದು. ನಾವು ಕಟಿಂಗನ್ನು ನೆಟ್ಟರೂ ಅಷ್ಟೇ ಮೂರು ದಿವಸ ಎರಡು ದಿವಸ ಅಂದರೆ ಮೇಲ್ಗಡೆ ಮಣ್ಣು ಮಣ್ಣು ಅಥವಾ ರೇತಿ ಮರಳು ಒಣಗಿದ ಮೇಲೆ ನೀರು ಹಾಕಬೇಕು. ಹಾಗೆ ಹಾಕಿದರೆ ಮಾತ್ರ ಕಟಿಂಗು ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ನಾವು ಪಾಟಿಂಗ್ ಮಿಕ್ಸ್ಗೆ ನಾಲ್ಕು ಪಾರ್ಟ್ ಮಣ್ಣನ್ನು ತೊಗೊಂಡ್ರೆ ಒಂದು ಪಾರ್ಟ್ ಮಣ್ಣು, ಒಂದು ಪಾರ್ಟ್ ಭತ್ತದ ಹೊಟ್ಟೆನ ತೊಗೊಂಡಿದ್ದೀನಿ. ನಾನು ಮರಳನ್ನು ಬದಲು ಭತ್ತದ ಹೊಟ್ಟೆನ ತೊಗೊಂಡಿದ್ದೀನಿ, ಕೋಕೋಪೀಟನ್ನು ತೊಗೊಂಡಿಲ್ಲ. ಯಾಕಂದರೆ ಕೋಕೋಪೀಟ್ ಹಾಕೋದ್ರಿಂದ ತೇವಾಂಶ ಜಾಸ್ತಿ ಆಗಿ ಕೊಳೆಯೋ ಸಾಧ್ಯತೆ ಇರುತ್ತೆ. ನಾನು ಅದಕ್ಕೆ ಅದು ಅದನ್ನು ಹಾಕೋಲ್ಲ. ಕೋಕೋಪೀಟ್ ಹಾಕಬೇಕಾದ್ರೆ ನಮಗೆ ನೀರು ಎಷ್ಟು ಹಾಕಬೇಕು ಅನ್ನೋದು ಗೊತ್ತಿರಬೇಕಾಗತ್ತೆ. ಹಾಗಾಗಿ ನಾನು ಕೋಕೋಪೀಟನ್ನು ಯಾವುದಕ್ಕೂ ಯೂಸ್ ಮಾಡಲ್ಲ. ಕಟಿಂಗನ್ನು ಬೆಳೆಸಬೇಕಾದ್ರೆ ಯೂಸ್ ಮಾಡ್ಬೋದು, ಆದರೆ ಅದೇ ಹೇಳಿದ್ನಲ್ಲ, ಅದಕ್ಕೆ ಯಾವ ಪ್ರಮಾಣದಲ್ಲಿ ನೀರು ಹಾಕಬೇಕು ಅಂತ ಗೊತ್ತಿರಬೇಕಾಗತ್ತೆ. ನಾವು ತುಂಬ ನೀರು ಹಾಕಿಬಿಟ್ರೆ ಕಟಿಂಗು ಸಹ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನಾನಿಲ್ಲಿ ನೀವು ನಮ್ಮ ಮಣ್ಣಲ್ಲಿ ಮರಳಿನ ಅಂಶ ಜಾಸ್ತಿ ಇರೋದ್ರಿಂದ ನಾನು ಮರಳನ್ನು ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಮರಳನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದು ಪಾರ್ಟನ್ನು ಗೊಬ್ಬರನ ತೊಗೊಂಡ್ರೆ ಮತ್ತೊಂದು ಪಾರ್ಟು ಭತ್ತದ ಹೊಟ್ಟನ್ನು ತೊಗೊಂಡಿದ್ದೀನಿ. ನೀವು ಭತ್ತದ ಹೊಟ್ಟಿಲ್ಲ ಅಂದರೆ ಅದಕ್ಕೆ ಮರದ ಕೆತ್ತಿರ್ತೀವಲ್ಲ ಅದನ್ನು ಹಾಕ್ಬೋದು. ಇಲ್ಲ ಅಂದರೆ ನೀವು ಒಣಗಿದ ಎಲೆಗಳನ್ನು ಒಂದು ಕಡೆ ಸ್ಟೋರ್ ಮಾಡಿಟ್ಕೊಂಡು ಅದನ್ನು ಕೂಡ ಹಾಕ್ಬೋದು. ನಾನು ಏನೇನು ಮಾಡಬೇಕು ಅಂತ ಲೈಟ್ ವೇಟ್ ಪಾಟಿಂಗ್ ಮಿಕ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಲೈಟ್ ವೇಟ್ ಆಗಲಿಕ್ಕೆ ಮತ್ತು ಮಣ್ಣು ಲೂಸ್ ಆಗಿರಲಿಕ್ಕೆ ಏನೇನು ಹಾಕ್ಬೋದು ಅಂತ ಒಂದು ವಿಡಿಯೋನೇ ಮಾಡಿದ್ದೀನಿ. ಅದನ್ನು ಎಂಡ್ ಕಾರ್ಡಲ್ಲಿ, ಈ ವಿಡಿಯೋದ ಎಂಡಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ನೋಡ್ಕೊಳ್ಳಿ. ಮಣ್ಣು ಈ ರೀತಿ ಲೂಸ್ ಆಗಿರಲಿಕ್ಕೆ ಏನೇನು ಹಾಕಬೇಕು ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ.
ಶೇಂಗಾ ಸಿಪ್ಪೆ ಹಾಕ್ಬೋದು, ಎಲ್ಲವನ್ನೂ ಹಾಕ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಬೇರುಗಳು ಬಂದಿದೆ. ನೋಡಿ, ನೀರನ್ನು ಜಾಸ್ತಿ ಹಾಕದೆ ಹೋದರೆ ಚೆನ್ನಾಗಿ ಬೇರು ಬರುತ್ತೆ. ಯಾವುದೇ ಗಿಡಕ್ಕಾದರೂ ಅಷ್ಟೇ, ನಾವು ನೆಟ್ಟಾಗ ಕಟಿಂಗನ್ನು ನೆಟ್ಟಾಗ ನೀರು ಅಷ್ಟೊಂದು ಬೇಕಾಗಲ್ಲ. ತುಂಬ ನೀರಾಗಿಬಿಟ್ರೆ ಕಟಿಂಗ್ ಕೊಳ್ತೋಗ್ಬಿಡತ್ತೆ. ಎರಡು ದಿವಸಕ್ಕೊಂದು ಸಾರಿ ಸ್ವಲ್ಪ ಸ್ಪ್ರೇ ಮಾಡಿದರೂ ಸಾಕಾಗತ್ತೆ. ನೋಡಿ, ಇದನ್ನು ನಾನೀಗ ಇದರೊಳಗಡೆ ನೆಡ್ತೀನಿ. ನೋಡಿ, ಇದನ್ನು ಇಟ್ಟು ಮೇಲ್ಗಡೆಯಿಂದ ಸ್ವಲ್ಪ ಮಣ್ಣನ್ನು ಹಾಕಿ ಪ್ರೆಸ್ ಮಾಡಬೇಕು. ಸ್ವಲ್ಪ ಪ್ರೆಸ್ ಮಾಡಿದಾಗ ಅದು ಸ್ವಲ್ಪನೇ ಪ್ರೆಸ್ ಮಾಡಬೇಕು, ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡೋ ಅವಶ್ಯಕತೆ ಇರಲ್ಲ. ಅದು ಬೀಳಬಾರ್ದು ಅಂತ ಸ್ವಲ್ಪ ಪ್ರೆಸ್ ಮಾಡಬೇಕು ಅಷ್ಟೇ. ನೋಡಿ, ನಾನು ಈ ರೀತಿ ಮಣ್ಣನ್ನು ಹಾಕಿ ಮೇಲ್ಗಡೆಯಿಂದ ಪ್ರೆಸ್ ಮಾಡ್ತೀನಿ. ನಾನು ಗುಲಾಬಿ ಗಿಡದ ಆರೈಕೆ ಹೇಗೆ ಮಾಡಬೇಕು ಮತ್ತು ಕೊಲೆಂಚೋ ಗಿಡದ ಆರೈಕೆ ಎಲ್ಲವನ್ನೂ ನಾನು ವಿಡಿಯೋ ಮಾಡಿ ಹೇಳಿದ್ದೀನಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೋದರೆ ಬೇಕಾದರೆ ನೋಡಿ, ಎಲ್ಲ ವಿಡಿಯೋಸ್ ಇದೆ. ಇನ್ನೂ ತುಂಬ ವಿಡಿಯೋಸ್ ಮಾಡೋದಿದೆ. ತುಂಬ ಜನ ತುಂಬ ವಿಡಿಯೋಸನ್ನು ಕೇಳ್ತಾ ಇದ್ದೀರಾ. ನನಗೆ ಟೈಮ್ ಆದಾಗ ಮಾಡ್ತಾ ಹೋಗ್ತೀನಿ. ಕೆಲವೊಂದು ವಿಡಿಯೋಸನ್ನು ನಾವು ಟೈಮಿಗೆ ಸರಿಯಾಗಿ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕೇಳಿದಂಥ ವಿಡಿಯೋ ನಾನು ಸ್ವಲ್ಪ ಡಿಲೇ ಆಗ್ಬೋದು, ಯಾರೂ ಬೇಜಾರು ಮಾಡ್ಕೋಬೇಡಿ. ಖಂಡಿತ ಅದರ ವಿಡಿಯೋ ಮಾಡಿ ಹಾಕ್ತೀನಿ, ಅದು ನನ್ನ ಕರ್ತವ್ಯ ಕೂಡ. ನೀವು ನನ್ನ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ನಿಮ್ಮ ನಿರೀಕ್ಷೆನ ನಾನು ಹುಸಿ ಮಾಡಲ್ಲ. ಖಂಡಿತ ನಿಮ್ಮ ನಿರೀಕ್ಷೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಸ್ವಲ್ಪ ಪ್ರೆಸ್ ಮಾಡಬೇಕು. ನೀರು ಹಾಕಿದ ಮೇಲೆ ಸ್ವಲ್ಪ ಲೂಸ್ ಆಗುತ್ತೆ ಮತ್ತೆ. ನೋಡಿ, ಸ್ವಲ್ಪ ಟೈಟ್ ಇರಬೇಕು, ಅದಿಲ್ಲ ಅಂದರೆ ಬಿದ್ದು ಹೋಗಿಬಿಡತ್ತೆ. ಇದನ್ನು ನಾವು ನಾಲ್ಕು ದಿವಸ ಆದರೂ ನೆರಳಲ್ಲಿ ಇಡಬೇಕು. ಆಮೇಲೆ ಸ್ವಲ್ಪ ಬಿಸಿಲಿರೋ ಜಾಗದಲ್ಲಿ ಇಡಬೇಕು, ತುಂಬ ಬಿಸಿಲಿರೋ ಜಾಗದಲ್ಲಿ ಇಡಬಾರ್ದು. ನೋಡಿ, ಇದು ಕೂಡ ಎಷ್ಟೊಂದು ಬೇರು ಬಂದಿದೆ. ಇದು ಸ್ವಲ್ಪ ಉದ್ದ ಗಿಡ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಮಣ್ಣನ್ನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೀಗೆ ನೆಡ್ತೀನಿ ನಾನೀಗ. ಇನ್ನು ಮುಂದೆ ನಾನು ಕವರಲ್ಲಿ ಕೂಡ ಯಾವ ರೀತಿ ನೆಡೋದು ಅಂತ ತೋರಿಸಿದ್ದೀನಿ. ನೀವು ಸಣ್ಣ ಕವರಲ್ಲಿ ಕೂಡ ನೆಟ್ಕೋಬೋದು, ಆದರೆ ನೀವು ದೊಡ್ಡ ಕವರಲ್ಲಿ ಒಂದೇ ಸಾರಿ ನೆಡಬಾರ್ದು. ಯಾಕಂದರೆ ಇದು ಸಣ್ಣ ಗಿಡ ಆಗಿರೋದ್ರಿಂದ ನೀರು ಜಾಸ್ತಿ ಆಗಿಬಿಡತ್ತೆ, ಇಲ್ಲ ಲೂಸ್ ಆಗಿಬಿಡತ್ತೆ. ಹಾಗಾಗಿ ಈಗ ಇಲ್ಲಿ ಸ್ವಲ್ಪ ಬೇರು ಬಂದಮೇಲೆ ಇನ್ನೊಂದು ತಿಂಗಳ ಆದಮೇಲೆ ನಾವು ಇದನ್ನು ದೊಡ್ಡ ಕವರಿಗೆ ಶಿಫ್ಟ್ ಮಾಡ್ಬೋದು. ಅದಕ್ಕೂ ಕೂಡ ಪಾಟಿಂಗ್ ಮಿಕ್ಸ್ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕಿ ಪಾಟಿಂಗ್ ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಬೇರು ಸಣ್ಣ ಇರೋದ್ರಿಂದ ನಾನು ಇಲ್ಲಿ ಗೊಬ್ಬರನ ಕಡಿಮೆ ಹಾಕಿ ಪಾಟಿಂಗ್ ಮಿಕ್ಸ್ನ ಮಾಡ್ಕೊಂಡಿದ್ದೀನಿ.
ಆಮೇಲೆ ಅದು ಬೇರು ಇಷ್ಟೊಂದು ಈಗ ಜಸ್ಟ್ ಬೇರು ಬಂದಿರೋದ್ರಿಂದ ನಾವು ತುಂಬ ಗೊಬ್ಬರ ಹಾಕಿದರೆ ಕೆಲವೊಂದು ಸಾರಿ ಬೇರು ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ಗೊಬ್ಬರ ಹಾಕಿದ್ದೀನಿ ನಾನಿಲ್ಲಿ. ನಾವು ಇನ್ನೊಂದು ಸಾರಿ ರಿಪಾಟಿಂಗ್ ಮಾಡಬೇಕಾದ್ರೆ ಬೇರು ಗಟ್ಟಿಯಾಗಿರುತ್ತೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕಿದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಕವರಲ್ಲಿ ನೆಟ್ಟು ನಾವು ಇದನ್ನು ನಾಲ್ಕು ದಿವಸ ನೆರಳಲ್ಲಿ ಇಟ್ಟು ಆಮೇಲೆ ಸ್ವಲ್ಪ ಬಿಸಿಲಲ್ಲಿ ಇಡಬೇಕು. ಒಂದು ಎಂಟು ದಿವಸ ಹದಿನೈದು ದಿವಸ ಆದಮೇಲೆ ನೀವು ಸ್ವಲ್ಪ ನಾಲ್ಕು ಗಂಟೆನಾದರೂ ಬಿಸಿಲಲ್ಲಿ ಇದನ್ನು ಇಡಬೇಕು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.